Hello friends, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಕಳಲೆ ತೋರಿಸ್ತಾ ಇದ್ದೀನಿ. ಈ ಕಳಲೆನ ಹೇಗೆ ಹೆಚ್ಚೋದು ಅಂತ ಮತ್ತು ಇದನ್ನು ಹೇಗೆ ಸ್ಟೋರ್ ಮಾಡೋದು ಅಂತಲೂ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಕಡಲೆನ ಹೇಗೆ ಹೆಚ್ಚೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಫಸ್ಟು ಕಡಲೆ ತೊಗೊಂಡಿದ್ದೀನಿ. ಇದನ್ನು ಫಸ್ಟ್ ಹೀಗೆ ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೋಬೇಕು. ಅಂದರೆ ಹೀಗೆ ತೆಗೆಯೋದಕ್ಕೆ ಇದು ಕಷ್ಟ ಆಗತ್ತೆ ಅಂತ ತೋರಿಸಿದೆ ನೋಡಿ ನಾನು. ಇದನ್ನು ಸ್ವಲ್ಪ ಹೀಗೆ ಕಟ್ ಮಾಡ್ಕೊಂಬಿಟ್ರೆ, ಹೀಗೆ ನಿಧಾನಕ್ಕೆ ಮೇಲ್ಭಾಗ ಮಾತ್ರ ಹೀಗೆ ಕಟ್ ಮಾಡ್ಕೋಬೇಕು. ಆವಾಗ ನಮಗೆ ಮೇಲ್ಗಡೆ ಸಿಪ್ಪೆನ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಎಷ್ಟು ಸುಲಭವಾಗಿ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸಿಪ್ಪೆ ಎಲ್ಲ ಬರುತ್ತೆ. ಇವಾಗ ನೋಡಿ ಹೀಗೆ. ಇವಾಗ ಈ ಪಾರ್ಟ್ನ ಫಸ್ಟು ಕಟ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಹೀಗಿರುತ್ತೆ. ಇದನ್ನು ನಾನಿವಾಗ ಹೀಗೆ ಹೀಗೆ ಪೀಸ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹೆಚ್ಕೊಳ್ಳೋದ್ರಿಂದ ಸಾಂಬಾರಿಗೆಲ್ಲ ಹಾಕೋದಕ್ಕೆ ಚೆನ್ನಾಗಾಗತ್ತೆ ಫ್ರೆಂಡ್ಸ್.
ಇವಾಗ ಮತ್ತೆ ನೋಡಿ, ನಾನು ಇಷ್ಟು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈ ಕಡೆನೂ ನೋಡಿ, ಕಟ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಪೀಸ್ ಬರುತ್ತೆ. ಇವಾಗ ಮೇಲ್ಗಡೆ ಹೀಗೆ ಏನಾದರೂ ಸ್ವಲ್ಪ ಸಿಪ್ಪೆ ಇದೆ ಅಂತ ಅನಿಸಿದರೆ ಹೀಗೆ ತೆಕ್ಕೋಬೋದು. ಹೀಗೆ ನೆಕ್ಸ್ಟು ಇದು ನೋಡಿ, ಇದನ್ನು ಮತ್ತೊಂದು ಲೇಯರು ಹೀಗೆ ನಾನು ತೆಗಿತಾ ಇದ್ದೀನಿ. ಇವಾಗ ಇಲ್ಲಿ ಗಂಟು ಇಲ್ಲದೆ ಇರೋದ್ರಿಂದ ನಮಗೆ ಇದನ್ನ ಬಿಡಿಸೋದಕ್ಕೆ ತುಂಬ ಸುಲಭ ಆಗಿಬಿಡುತ್ತೆ. ಹೀಗೆ ಇವಾಗ ನೋಡಿ, ಎಷ್ಟು ಸುಲಭವಾಗಿ ನಾವು ಹೆಚ್ಕೊಂಡು ಹೋಗ್ಬೋದು. ಮತ್ತು ಸಿಪ್ಪೆ ಈ ಕಡೆ ಇರುತ್ತೆ, ಇದನ್ನು ತೆಕ್ಕೋಬೇಕಾಗತ್ತೆ. ಮತ್ತು ನೋಡಿ, ಹೀಗೆ ಸಿಪ್ಪೆ ತೆಗಿತಾ ತೆಗಿತಾ ಒಂದು ಲೇಯರಲ್ಲಿ ನಾವು ಹೆಚ್ಕೋಬೇಕಾಗತ್ತೆ. ನೋಡಿ, ಇಷ್ಟು ದಪ್ಪ ಸಿಪ್ಪೆ ಇರುತ್ತೆ, ಇದೇನು ಯೂಸಿಗೆ ಬರಲ್ಲ. ಈ ಕಳಲೆ ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೆಯದು. ನಮ್ಮ ದೇಹಕ್ಕೆ ಕಬ್ಬಿಣದ ಅಂಶ ಕೊಡುತ್ತೆ. ಈ ಕಳಲೆಯಿಂದ ಅನೇಕ ರೆಸಿಪಿಗಳನ್ನು ಮಾಡ್ಬೋದು. ನಾನಿವತ್ತು ಹೆಚ್ಚೋದನ್ನು ತೋರಿಸ್ತಾ ಇದ್ದೀನಲ್ವ, ಇದರ ಜೊತೆಗೆ ನಾನು ಮುಂದೆ ವಿಡಿಯೋಗಳಲ್ಲಿ ಅನೇಕ ರೆಸಿಪಿಗಳನ್ನು ಸಹ ತೋರಿಸ್ತೀನಿ. ನೋಡಿ, ಹೀಗೆ ಸಿಪ್ಪೆನ ಹೀಗೆ ಬಿಡಿಸ್ಕೊಂಡು ಹೀಗೆ ಮತ್ತೆ ಹೆಚ್ಕೋಬೇಕು. ಈ ಸಣ್ಣ ಭಾಗ ಬಂದಾಗೂ ಒಂದೊಂದೇ ಪೀಸ್ ಥರ ಹೀಗೆ ಬರುತ್ತೆ. ಇವಾಗ ನೋಡಿ, ಮತ್ತೊಂದು ಲೇಯರ್ ಹೀಗೆ ತೆಕ್ಕೊಂಡು ಮತ್ತೆ ಹೆಚ್ಕೊಳ್ಳೋದು. ಈ ಕಳಲೆ ಎಷ್ಟು ರುಚಿನೋ ತಿನ್ನೋದಕ್ಕೆ ಅಷ್ಟೇ ಕೆಲಸ ಕೊಡುತ್ತೆ.
ನೋಡಿ, ಇವಾಗ ಹೀಗೆ ಹೆಚ್ಕೋಬೇಕು. ತುದಿ ಭಾಗದಲ್ಲೂ ಸಹ ಹೀಗೆ ಕೊನೆಯವರೆಗೂ ಒಂದೊಂದು ಲೇಯರ್ ಸಿಪ್ಪೆ ಬರುತ್ತೆ, ಅದನ್ನ ತೆಗಿತಾ ತೆಗಿತಾ ಹೀಗೆ ಹೆಚ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಹೆಚ್ಚಿರೋದು ನಮಗೆ ಸಾಂಬಾರು ಹುಳಿ ಮಾಡೋದಕ್ಕೆ ಆಗತ್ತೆ. ನೋಡಿ, ಮತ್ತೊಂದರಲ್ಲೂ ಸಹ ನಾನು ಹೀಗೆ ತೆಕ್ಕೊಂಡಿದ್ದೀನಿ. ಇವಾಗ ಈ ಬುಡದ ಭಾಗನ ಒಂದು ಸರಿ ಹೀಗೆ ಹೆಚ್ಕೋತಾ ಇದ್ದೀನಿ. ನೋಡಿ, ಗಂಟಿನ ಭಾಗದಲ್ಲಿ ಹೀಗೆ ಸಣ್ಣದಾಗಿ ನಾವು ಕೊಚ್ಕೋಬೇಕಾಗತ್ತೆ. ಇದು ಈ ರೀತಿ ಕೊಚ್ಕೊಳ್ಳೋದ್ರಿಂದ ನಮಗೆ ನೋಡಿ ಸಣ್ಣ ಸಣ್ಣ ಪೀಸೆಲ್ಲ ಹೀಗೆ ಸಣ್ಣದಾಗಿ ಬರುತ್ತೆ. ನಾವೇನು ಪಲ್ಯ ಮಾಡೋದಕ್ಕೆ ಅಥವಾ ಸಾಸಿವೆ ಮಾಡೋದಕ್ಕೆ ಎಲ್ಲ ನಾವು ಇದನ್ನು ಈ ಥರ ಹೆಚ್ಕೊಂಡಿರೋದನ್ನು ಉಪಯೋಗಿಸ್ತೀವಿ. ನೋಡಿ ಫ್ರೆಂಡ್ಸ್, ಹೀಗೆ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಎಷ್ಟು ಸುಲಭವಾಗಿ ಇದನ್ನು ಹೆಚ್ಕೋಬಹುದು ಅಂತ ನೋಡಿ. ಇದು ಈ ಥರ ಮೆಡ್ಕತ್ತಿನಲ್ಲೇ ಹೆಚ್ಚೋದಕ್ಕೆ ಬರುತ್ತೆ. ಆದರೆ ನಾವು ಚಾಕುದಲ್ಲೆಲ್ಲ ಹೆಚ್ಚ್ತೀವಿ ಅಂತಂದರೆ ಇದು ತುಂಬಾ ಕಷ್ಟ. ನೋಡಿ, ಎಷ್ಟು ಸಣ್ಣದಾಗಿ ಬರ್ತಾಯಿದೆ. ನೋಡಿ, ಹೀಗೆ ಇದೇ ರೀತಿಯಲ್ಲಿ ನಾನು ತೋರಿಸಿರೋ 3 ಕಳಲೆನೂ ಹೆಚ್ಕೋತಾ ಇದ್ದೀನಿ. ನಿಮಗೆ ಈ ರೀತಿ ಹೆಚ್ಚೋದಕ್ಕೆ ಕಷ್ಟ ಆಗತ್ತೆ, ಸ್ವಲ್ಪ ಗಟ್ಟಿ ಇದೆ ಅಂತಂದರೆ ನಾನು ಫಸ್ಟ್ ತೋರಿಸಿದ್ನಲ್ಲ ಸಾಂಬಾರಿಗೆ ಹುಳಿಗೆ ಹೆಚ್ಚೋದಕ್ಕೆ ಅಂತ, ಆ ರೀತಿ ಹೆಚ್ಕೊಂಡು ನೆಕ್ಸ್ಟ್ ಈ ರೀತಿ ಸ್ಮೂತ್ ಇರೋ ಪಾರ್ಟನ್ನು ಇಷ್ಟು ಸಣ್ಣದಾಗಿ ಹೆಚ್ಕೋತಾ ಹೋಗ್ಬೋದು. ಇವಾಗ ನೋಡಿ, ಇಷ್ಟಾದಮೇಲೆ ಇವಾಗ ಮತ್ತೊಂದು ಲೇಯರ್ ಮೇಲ್ಗಡೆ ಸಿಪ್ಪೆ ಬರುತ್ತೆ, ಇದನ್ನು ತೆಕ್ಕೊಂಡು ಮತ್ತೆ ನಾವು ಹೆಚ್ಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ಸ್ವಲ್ಪ ಗಂಟಿನ ಭಾಗ ಇರತ್ತಲ್ಲ, ಅದನ್ನು ಮೇಲ್ಗಡೆ ಹೀಗೆ ನೀಟಾಗಿ ಸಿಪ್ಪೆ ತೆಕ್ಕೊಂಬಿಟ್ರೆ ನೋಡಿ ಹೀಗೆ ಸಾಂಬಾರಿಗೆ ಅಂತ ಹೆಚ್ಚೋದಕ್ಕೆ ಆಗತ್ತೆ. ಹೀಗೆ ನೋಡಿ ಈ ರೀತಿ ಹೆಚ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅವಾಗ 3 ಕಳಲೆ ತೋರಿಸಿದ್ನಲ್ವ, ಆ ಸೈಜಿನ ಕಳಲೆನಲ್ಲಿ ನೋಡಿ ಇದಿಷ್ಟು ನಾನು ಪಲ್ಯಕ್ಕೆ ಅಂತ ಸಣ್ಣದಾಗಿ ಕೊಚ್ಕೊಂಡಿರೋದು, ತುಂಬ ಚಿಕ್ಕ ಚಿಕ್ಕದಾಗಿ ತೋರಿಸಿದ್ನಲ್ವ, ಹಾಗೆ ಇದನ್ನು ನಾನು ಸಾಂಬಾರು ಅಥವಾ ಹುಳಿಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಬಿಟ್ಟು ಈ ಕಳಲೆನೆಲ್ಲ ಹೀಗೆ ಹಾಕ್ತಾಯಿದ್ದೀನಿ. ನಾನು ಫಸ್ಟಿಗೆ ಏನು ಮಾಡಿದೆ ಅಂದರೆ, ಕಳಲೆ ತಂದ ತಕ್ಷಣ ನೀಟಾಗಿ ತೊಳೆದು ಒಂದು 2-3 ಗಂಟೆ ಹೊತ್ತು ಹಾಗೆ ನೀರೆಲ್ಲ ಚೆನ್ನಾಗಿ ಬಸಿಯೋದಕ್ಕೆ ಇಟ್ಟಿದ್ದೆ. ಇವಾಗ ನೋಡಿ ಈ ರೀತಿ ನೀರಲ್ಲಿ ಇದನ್ನ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಈ ಸಾಂಬಾರಿಗೆ ಹೆಚ್ಚಿರೋದನ್ನು ಸಹ ನಾನು ಇದಕ್ಕೆ ಹಾಕಿ ಇಡ್ತಾಯಿದ್ದೀನಿ. ನಾನು ಸಾಂಬಾರು ಮಾಡಬೇಕಿದ್ರೆ ಇದನ್ನ ಸಪ್ರೇಟ್ ತೆಕ್ಕೋತೀನಿ. ಕೆಳಗಡೆ ಹಾಕಿದರೆ ತೆಗೆಯೋದು ಕಷ್ಟ ಅಂತ ಹೇಳಿ ನಾನು ಮೇಲ್ಗಡೆ ಹಾಕಿ ಇಡ್ತಾಯಿದ್ದೀನಿ. ಈ ನೀರನ್ನು ನಾವು ಪ್ರತಿನಿತ್ಯ ಒಂದು ಸಲ ಕ್ಲೀನಾಗಿ ಕಳಲೆನ ತೊಳೆದ್ಬಿಟ್ಟು ಚೇಂಜ್ ಮಾಡ್ತಾ ಇರಬೇಕು. ಮತ್ತು ನೀರನ್ನು ಚೆಲ್ಲಿ ಮತ್ತೆ ಬೇರೆ ನೀರನ್ನು ಹಾಕಿ ಇಡಬೇಕು. ಮತ್ತು ನೆಕ್ಸ್ಟ್ ಡೇ ಮತ್ತೆ ನೀರನ್ನು ಚೇಂಜ್ ಮಾಡಬೇಕು. ಹೀಗೆ ಒಟ್ಟು 5 ದಿವಸ ಈ ರೀತಿಲಿ ಮಾಡಿಕೊಂಡು ನಾವು 6ನೇ ದಿವಸ ಕಳಲೆನ ಯೂಸ್ ಮಾಡ್ಬೋದು. ಅಡುಗೆಗೆ ಅಂದರೆ ಸಾಂಬಾರು ಅಥವಾ ಪಲ್ಯ ಯಾವುದೇ ರೆಸಿಪಿಗಳನ್ನಾದರೂ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಾಂದರೆ ಈಗ ಹೆಚ್ಕೊಂಡಿರೋದು ಇನ್ನೂ ತುಂಬ ಸಿಗತ್ತೆ ನಿಮಗೆ ಕಳಲೆ. ಹಳ್ಳಿ ಕಡೆ ಎಲ್ಲ ಹೋದಲ್ಲಿ ಬಿದಿರು ಮಟ್ಟಿಗಳಲ್ಲಿ ಎಲ್ಲ ತುಂಬ ಸಿಗತ್ತೆ ಅಂತ ಆದರೆ, ನೀವು ಒಂದು 8-10 ಸಿಗತ್ತೆ ಅಂತ ಆದರೆ ನಿಮಗೆ, ಇಲ್ಲ ನಿಮಗೆ ಈ ಕಳಲೆ ಬೆಂಗಳೂರಿನಲ್ಲಾದರೆ ಮಂಗಳೂರು ಸ್ಟೋರ್ನಲ್ಲಿ ಸಿಗತ್ತೆ, ಚೆಕ್ ಮಾಡಿ. ನಿಮಗೆ ಉಪ್ಪು ಹಾಕಿರೋದು ಹೆಚ್ಚಿರೋದು ಸಹ ಸಿಗತ್ತೆ. ನಿಮಗೆ ಯಾವುದು ಬೆಟರ್ ಅಂತ ನೋಡಿಕೊಂಡು ಅದನ್ನು ನೀವು ತಗೋಬೋದು.
ನೋಡಿ, ವರ್ಷಗಟ್ಟಲೆನೂ ಸಹ ನಾವು ಹೆಚ್ಚಿಬಿಟ್ಟು ಒಂದು ಗಾಜಿನ ಬಾಟ್ಲು ಅಥವಾ ಜಾರ್ ಏನು ಬರುತ್ತಲ್ಲ, ಅದರಲ್ಲಿ ಒಂದು ಲೇಯರ್ ಕಳಲೆ, ಒಂದು ಲೇಯರ್ ಉಪ್ಪು ಹಾಕಿಬಿಟ್ಟು ನಾವು ಸ್ಟೋರ್ ಮಾಡ್ಕೋಬೋದು. ಆದರೆ ನಾವು ರೆಸಿಪಿಗಳನ್ನು ಮಾಡಬೇಕಿದ್ರೆ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನಂತರ ನಾವು ಅಡುಗೆಗಳನ್ನು ಮಾಡ್ಬೋದು ಫ್ರೆಂಡ್ಸ್. ಇದನ್ನು ನಾನು ಇವಾಗ ಚೆನ್ನಾಗಿ ಒಂದು ಮುಚ್ಚಿಬಿಟ್ಟು ಹಾಗೆ ಇಡ್ತಾ ಇದ್ದೀನಿ. ಮತ್ತು ಪ್ರತಿ ದಿವಸವೂ ನಾನು ನೀರನ್ನ ಚೇಂಜ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನೊಂದು ವಾರ ನಾನು ಹೀಗೆ ನೀರನ್ನು ಚೇಂಜ್ ಮಾಡೋದು, ಮತ್ತು ನೀರನ್ನು ಹಾಕೋದು, ಚೆಲ್ಲೋದು, ಹಾಕೋದು, ಕ್ಲೀನಾಗಿ ಒಂದು ಸಲ ತೊಳೆದ್ಬಿಟ್ಟು ಹಾಕೋದು ಎಲ್ಲ ಮಾಡ್ತಾಯಿರ್ತೀನಿ. ನಂತರ ನಾನು ನಿಮಗೆ ಒಂದೊಂದೇ ರೆಸಿಪಿನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಳಲೆನ ಹೇಗೆ ಹೆಚ್ಚೋದು, ಹೇಗೆ ಸ್ಟೋರ್ ಮಾಡ್ಕೋಬೋದು ಅನ್ನೋ ವಿಧಾನ ಎಲ್ಲ ನಿಮಗೆಲ್ಲ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಉಪಯುಕ್ತವಾದ ಮಾಹಿತಿ ಸಿಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.